हम्म
साहब, एंटोनी साहब ने आपसे बात करना चाहते हैं।
हम्म
होम मिनिस्टर।
नमस्कार मंत्री जी। जी, मैं चाहता हूं कि आप जयसिम्हा के आदमियों को इमीडिएटली अरेस्ट कर ले। That's right. <laughs> Arrest ಮಾಡ್ತೀರಾ? <laughs> आपके पास माल पहुंच जाएगा। हम्म, मेरा बेटा है, रो रहा है। <laughs> Thank you.
Hello, कौन? जयसिम्हा? ठीक है, उसे अंदर भेज दो। Sit down please.
No no, thank you, thank you very much. ನಾನು ಯಾರನ್ನೂ ಕೊಳ್ಳೆ ಹೊಡೆದಿಲ್ಲ, ಯಾರನ್ನೂ ಸುಲಿಗೆ ಮಾಡಿಲ್ಲ, ಯಾವ ಹೆಣ್ಣನ್ನು ರೇಪ್ ಮಾಡಿಲ್ಲ, ಯಾರಿಗೂ ಹಿಂಸೆ ಮಾಡಿಲ್ಲ. ಆದರೆ ಇದನ್ನೆಲ್ಲ ಮಾಡ್ತಾ ಇದ್ದಾನಲ್ಲ ಅಂತೋನಿ, ಅವನಿಂದ ಕಾಪಾಡ್ತಾ ಇದ್ದೀನಿ. ನೀವು ಯೂನಿಫಾರ್ಮ್ ಹಾಕೊಂಡು ಮಾಡಬೇಕಾದ ಕೆಲಸನ ನಾನು ಯೂನಿಫಾರ್ಮ್ ಇಲ್ದೇನೆ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಬಡವರ ಹಣ ಅಲ್ಲ, ಒಳ್ಳೆಯವರ ಹಣ ಅಲ್ಲ, ಕೆಟ್ಟವರ ಹಣ. ಕಾನೂನಿಗೆ ವಿರುದ್ಧವಾಗಿ ಕಳ್ಳತನದಿಂದ ಸಂಪಾದಿಸಿದವರ ಹತ್ರ ಕಿತ್ಕೊಂಡಿರೋ ಹಣ. See this, Jayasimha education trust, Jayasimha housing trust, Jayasimha marriage trust, ಇದೆಲ್ಲ ಜನಗಳಿಗೋಸ್ಕರ ಇರೋದು. ನೀವು ಆಂಟೋನಿ ನೋಡಿ ಭಯ ಪಡ್ತಾ ಇದ್ದೀರಾ, ಅವನ ಸಾಮ್ರಾಜ್ಯ, ಅವನ ರಾಜಕೀಯ ಶಕ್ತಿ ನೋಡಿ ಭಯ ಪಡ್ತಾ ಇದ್ದೀರಾ. ಆದ್ರೆ ನನಗೆ ಯಾವ ಭಯನೂ ಇಲ್ಲ, ಯಾರ ಭಯನೂ ಇಲ್ಲ. ಇರೋದೆಲ್ಲ ಒಂದೇ ಭಯ, ದೇವ್ರ ಭಯ. ನಾನು ಇದನ್ ಕೇಳಿ ಕೆಲಸ ಮಾಡೋದಿಲ್ಲ, ಇದನ್ ಕೇಳಿ ಕೆಲಸ ಮಾಡ್ತೀನಿ. ನೀವೇ ತೀರ್ಮಾನ ಮಾಡಿ. ಆಂಟೋನಿನ, ಜಯಸಿಂಹನ, ರಾಮನ, ರಾವಣನ, ನೀವೇ ಡಿಸೈಡ್ ಮಾಡಿ. You better decide.
ए नाटक नहीं, जयसिम्हा के आदमियों को फौरन रिहा करो।
गोली चलाकर बोतल तोड़ने से मेरी जमीन खाली नहीं होगी। दो साल हो चुके हैं, अब तक तुमने मेरी जमीन खाली नहीं करवाई। अब मैं और इंतजार नहीं कर सकता। तुमसे बढ़कर एक और है, मैं उसके पास जाऊंगा। तुम मेरे पैसे मुझे वापस कर दो।
रुको सेठ, एक हफ्ते की मोहलत दो, तुम्हारी जमीन मैं खाली करवा दूंगा।
ठीक है, एक हफ्ते के अंदर अगर तुमने मेरी जमीन खाली नहीं करवाई तो मुझे मेरे पैसे वापस कर देना, समझे?
केशवा
जी साहब।
एक ಮೀಟಿಂಗ್ ಅರೇಂಜ್ ಕರೋ. ಮುಂಬೈಲಿರೋ ಎಲ್ಲ ಡಾನ್ಗಳು ಬರಬೇಕು, ಇನ್ಕ್ಲೂಡಿಂಗ್ ಜಯಸಿಂಹ.
अच्छा साहब।
ದೇಖೋ ಜಯಸಿಂಹ, ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ. ನಾವು ಜಗಳ ಆಡ್ತಿದ್ರೆ ಫಾಯ್ದಾ ಪೊಲೀಸ್ನವ್ರಿಗೆ. ನಾವು ಹೊಡೆದಾಡ್ಕೊಂಡು ಸಾಯ್ಲಿ ಅಂತಾನೆ ಅವ್ರು ಕಾಯ್ತಾ ಇರ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಇನ್ಮೇಲೆ ಆಂಟೋನಿ ಜಯಸಿಂಹ ದುಶ್ಮನ್ ನಹಿ, ದೋಸ್ತ್ ಹೈ, ದೋಸ್ತ್. ನಿನ್ ಬಿಸ್ನೆಸ್ಗೆ ನಾನು ಅಡ್ಡ ಬರಲ್ಲ. ಅದೇ ಥರ ನನ್ನ ಬಿಸ್ನೆಸ್ನಲ್ಲಿ ನೀನ್ ತಲೆ ಹಾಕಬಾರ್ದು. ಇದು ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಎಲ್ರಿಗೂ ಒಳ್ಳೇದು.
ಆಂಟನಿ, ನಾನು ಹೆಸರು ಹಣ ಮಾಡಬೇಕು ಅಂತ ಈ ಜಾಗಕ್ಕೆ ಬರಲಿಲ್ಲ. ನನ್ನ ಸ್ನೇಹಿತನಿಗಾದ ಅನ್ಯಾಯಕ್ಕೆ ಸೇಟ್ ತೀರಿಸ್ಕೋಬೇಕು ಅಂತಾನೆ ಈ ಜಾಗಕ್ಕೆ ಬಂದೆ. ಈಗಲೂ ಹೇಳ್ತಾ ಇದ್ದೀನಿ, ನೀ ಸಂಪಾದನೆ ಮಾಡಿದ್ನೆಲ್ಲ ದಾನ ಮಾಡಿ ಅಮರ್ ಸಮಾಧಿ ಮುಂದೆ ತಲೆ ತಗ್ಸಿ ಮಾಫಿ ಕೇಳ್ಕೊಂಡು ಪೊಲೀಸ್ನವ್ರಿಗೆ ಸರೆಂಡರ್ ಆಗು. ಅಥವಾ ಎಲ್ಲಾದ್ರೂ ದೂರ ದೂರ ಹೊರಟೋಗು, ನಾನೇನು ಬಿಟ್ಬಿಡ್ತೀನಿ. ಅದು ಬಿಟ್ಟು ಈ ಆಂಕ್ ಮೆಚ್ಚೋಲಿ ಆಟ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ದೇಖೋ, ನೀವೆಲ್ಲರೂ ಅಂತೋನಿಗೆ ಹೆದರ್ಕೊಂಡು ಅವನ ಜೊತೆ ಇದ್ದೀರಾ. ನಿಮ್ಮ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಿದ್ದೀರಾ. ನೀವ್ಯಾರೂ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಈ ಸಿಂಹದ ಮೇಲೆ ನಂಬಿಕೆ ಇದ್ರೆ ನೀವೆಲ್ಲರೂ ನನ್ನ ಜೊತೆ ಬನ್ನಿ. ಆ ದೇವರು ನಮ್ಮೆಲ್ಲರನ್ನೂ ಕಾಪಾಡ್ತಾನೆ. आप सबको मालूम होना चाहिए, जय सिम्हा जो बोलेगा वही करेगा, वही करेगा जो बोलेगा.
ಓಯ್, ಮೇರಾ ಬಾತ್ ಸುನೋ, ठहरो, रुक जाओ। अरे ओए, मेरा बात सुन। केशवा, केशवा, ओए केशवा, ओए केशवा, Damn it!
ಹೇ ಸಾಹಸ ಸಿಂಹ ಸಾಹಸ ಸಿಂಹ ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಕಟ್ಟಡವೆಲ್ಲ ಮುಗಿ ಬೀಳುವ ಪರಿಯ ನೋಡು, ಗರಿಗರಿಯ ನೋಟಿನೊಳಗು ಸಿಂಹದ ಗುರುತು ಇವನೇ ನೋಡಯ್ಯ. ಇವನೆದೆಯ ರೋಮ ರೋಮವೆಲ್ಲ ಸಿಡಿಲ ಕಿಡಿಗಳು, ಇವನ ಎಲ್ಲ ಗುರಿಯು ಈಡೇರಲು ಎರಡೇ ಕ್ಷಣಗಳು.
ಭಾಯ್ ಸಾಬ್, ಆಂಥೋನಿ ಹಿಂಸೆ ತಡಿಲಾರ್ದ ಬೇಸತ್ತೋಗಿದ್ದ ಜನ ಇವರನ್ನು ತಡೆಯೋದಕ್ಕೆ ಯಾರಾದ್ರೂ ಬರಬಾರ್ದ ಅಂತ ಕಾಯ್ತಿದ್ದಾಗ ನಿಮ್ಮನ್ನ ಆ ದೇವರೇ ಕಳ್ಸಿದ ಮಹಾನುಭಾವ ಅಂತ ಜನ ಕೊಂಡಾಡ್ತಾ ಇದ್ದಾರೆ.
ಕೇಶವ, ಮುಂದೆ ಹೋಗಳೋ ಶತ್ರು, ಹಿಂದೆ ತಗೊಳ್ಳೋ ಸ್ನೇಹಿತ ಈ ಸಿಂಹನ್ಗೆ ಯಾವತ್ತೂ ಇಷ್ಟ ಆಗಲ್ಲ.
ಅರ್ಥ ಆಯ್ತಾ? ಕೆಟ್ಟದ್ದೇನಾದ್ರು ಇದ್ರೆ ನೇರವಾಗಿ ಎದುರುಗಡೆನೆ ಹೇಳು, ಒಳ್ಳೇದೇನಾದ್ರು ಇದ್ರೆ ಹೊರಗಡೆ ಹೋಗಿ ಹೇಳು. ಹ್ಮ್
ಭಾಯ್ ಸಾಬ್, ಇನ್ ಎರಡೇ ದಿವಸದಲ್ಲಿ ನಿಮ್ಮ ಹುಟ್ಟಹಬ್ಬ ಬರುತ್ತೆ. ನೀವು ಇಲ್ಲಿವರೆಗೂ ನಿಮ್ಮ ಹುಟ್ಟಹಬ್ಬನ ಸೆಲೆಬ್ರೇಟೇ ಮಾಡ್ಕೊಂಡಿಲ್ಲ. ಅದಕ್ಕೆ ನಿಮ್ಗೆ ಹೇಳ್ದೇನೆ ಒಬ್ಬರೇ ಹೋಟೆಲ್ ದೊಡ್ಡ ಪಾರ್ಟಿ ಹಾಲನ್ನ ಬುಕ್ ಮಾಡ್ಬಿಟ್ಟಿದ್ದೀನಿ.
ಯಾರು ಕೇಳಿ ಮಾಡ್ದೆ? ಆ ಪಾರ್ಟಿ ಗೀಟಿ ಎಲ್ಲ ಯಾರಿಗೂ ಇಷ್ಟ ಇಲ್ಲ ಇಲ್ಲಿ.
ಯಾರು ಆಸೆ ಪಡ್ತಾರೋ ಇಲ್ವೋ, ನಮ್ಮ ಕೇಶವ ಆಸೆ ಪಡ್ತಿದ್ದಾನೆ, ಮಾಡ್ಲಿ ಬಿಡು.
ಜೈಸಿಂಹ ಸರಿ, ಹೊರಗಡೆ ಎಲ್ಲೂ ಬೇಡ, ನಮ್ಮನೇಲೇ ಇಟ್ಕೊಳ್ಳೋಣ.
ಕೇಶವ್ಜಿ ಕಾ ಕ್ಯಾ ಇರಾದಾ ಹೇ?
ಎಲ್ಲಾದ್ರೇನು ನಿಮ್ ಹುಟ್ಟಹಬ್ಬ ಚೆನ್ನಾಗಿ ನಡೀಬೇಕು, ಅದೇ ಮುಖ್ಯ. ಇಲ್ಲೇ ಇಟ್ಕೊಳ್ಳೋಣ. ನೀವು ಪರ್ಮಿಷನ್ ಕೊಟ್ರಲ್ಲ, ನಂಗೆ ಅದೇ ಬಹಳ ಸಂತೋಷ. ಸಾಬ್, ಚಿಂದಿ ಚಿಂದಿ ಉಡಾಯಿಸ್ಬಿಡ್ತೀನಿ. ಹಾ, ಬಹು ಶುಕ್ರಿಯಾ ಸಾಬ್, ಬಹು ಶುಕ್ರಿಯಾ, ಶುಕ್ರಿಯಾ ಸಾಬ್.
ಜೈಸಿಂಹ, ಈ ಮನುಷ್ಯನ್ ನೋಡಿದ್ರೆ ನನಗೆ ಯಾಕೋ ಒಂಥರ
ಭಯ. ಹ್ಮ್ ಭಯ ಜೀವನದಲ್ಲಿರಬೇಕು, ಆದರೆ ಜೀವನನೇ ಭಯ ಆಗ್ಬಾರ್ದು.
ಸಾಬ್, ಮಾಫ್ ಕೀಜಿಯೆ, ಮಾಫ್ ಕೀಜಿಯೆ. ಆಂಟೋನಿ ಮಾತು ಕೇಳ್ಕೊಂಡು ಇಂಥ ಕೆಲಸ ಮಾಡ್ಬಿಟ್ಟೆ. ಇದೊಂದು ಸರಿ ಮಾಫ್ ಕೀಜಿಯೆ ಬಾಯ್, ಮಾಫ್ ಕೀಜಿಯೆ.
ಹ್ಮ್ ನೀನ್ ಯಾವತ್ತು ನನಗೆ ಜಾಲರ ಹೊಡಿಗೆ ಶುರು ಮಾಡಿದ್ಯೋ ನನ್ಗೆ ಅವತ್ತೇ ಗೊತ್ತಿತ್ತು ನನ್ನ ಎದೆಗೆ ನೀ ಚೂರಿ ಹಾಕಕ್ಕೆ ಬರ್ತೀಯಾ ಅಂತ.
ಸಿಂಹ ಯಾವಾಗ್ಲಾದ್ರೂ ಹಾಡೋದನ್ನ ಕುಣಿಯೋದನ್ನ ನೋಡಿದ್ಯಾ? ಈ ಜಯಸಿಂಹ ಹಾಡಿ ಕುಣಿದಾಗ್ಲೇ ನೀ ತಿಳ್ಕೋಬೇಕಾಗಿತ್ತು ನಿನ್ ವಿಷಯ ಎಲ್ಲ ನನಗೆ ಗೊತ್ತಾಗಿದೆ ಅಂತ. ಇವನ್ ನನ್ನ ಜೊತೆ ಇರೋವರೆಗೂ ನಾನು ಯಾರು ಏನೂ ಮಾಡೋಕ್ಕಾಗಲ್ಲ. ಹೋಗು, ಆಂಟೋನಿ ಜೊತೆಲಾದ್ರೂ ನಿಯತ್ತಾಗಿರು.
ಭಾಯ್, ನಿಜವಾಗ್ಲೂ ನನಗೇನು ಮಾಡೋದಿಲ್ವಾ?
ಹ್ಮ್,
ನಿಜವಾಗ್ಲೂ?
ಇವನ್ ಏನ್ ಹೇಳ್ತಾನೋ ಅದನ್ನೇ ಮಾಡ್ತಾನೆ, ಏನ್ ಮಾಡ್ತಾನೋ ಅದನ್ನೇ ಹೇಳ್ತಾನೆ. ಗೋ.
Okay sir.
Jaisimhan ಪ್ರಾಣ ತಗೊಂಬ ಅಂದ್ರೆ ಹೋಗಿ ಪ್ರಾಣ ಭಿಕ್ಷೆ ಬೇಡ್ಕೊಂಬಂದಿದ್ಯಾ? ಇಡಿಯಟ್! ಇನ್ಮೇಲೆ ಯಾರು ನಂಬಿ ಪ್ರಯೋಜನ ಇಲ್ಲ. Nobody can do it. उसे मैं ही खत्म करूंगा। मैं।
ಜಯಸಿಂಹ, ನೀ ಹೇಳ್ದಾಗೆ ಆ ಕಾಲೋನಿಯವ್ರನ್ನೆಲ್ಲ ಖಾಲಿ ಮಾಡ್ಸಾಯ್ತು. ಆ ಆಂಟೋನಿ ಅಲ್ಲಿ ಬಾಂಬ್ ಇಟ್ಟಿದ್ದಾನೆ.
ಇಡ್ಲಿ.
ಬಾಯ್ ಸಾಬ್, ಆಂಟೋನಿ ಗ್ಯಾಂಗ್ನಲ್ಲಿದ್ದ ಬಾಂಬ್ ಮ್ಯಾನ್ ನಮ್ಮ ಕಡೆಯವನು ಅಂತ ಅವ್ರಿಗೆ ಗೊತ್ತಾಗೋಗಿದೆ. ಆಂಟೋನಿ ಅವನನ್ನ ಕೊಲ್ಲಕ್ಕೆ ಹೋಗ್ತಿದ್ದಾನೆ.
ಹ್ಮ್, ಓಕೆ,
ಬಾಯ್ ಸಾಬ್, ಆಂಥನಿ ನಮ್ಮ ಪೀಪಲ್ ವೆಲ್ಫೇರ್ ಟ್ರಸ್ಟ್ಗೆ ಬಾಂಬ್ ಬಿಡೋಕೆ ಪ್ಲಾನ್ ಮಾಡ್ತಾ ಇದ್ದಾನೆ.
ಮಾಡ್ಲಿ.
ಆಂಟನಿ, ಮಾರ್ಕ್ ಆಂಟನಿ, ಇವತ್ತು ನಿನ್ ಹಿಂದೆ ದೊಡ್ಡ ಗ್ಯಾಂಗೇ ಇರ್ಬೋದು, ಆದ್ರೆ ಗ್ಯಾಂಗ್ ಕಟ್ಟೋರೆಲ್ಲ ಗೆಲ್ಲಕ್ಕಾಗೋದಿಲ್ಲ ಅಂತ ये बात मैंने तुम्हें उसी दिन समझाया था कि अकेला मार्क एंटोनी आप सब पर भारी पड़ेगा, लाखों पर भारी पड़ेगा। देखते देखते मैंने तेरे सारे कारोबार को ठप कर दिया। ನಿನ್ ಸಾಮ್ರಾಜ್ಯನೇ ಅಳ್ಸಾಕ್ಬಿಟ್ಟೆ. ಇನ್ಮೇಲೆ ಈ ಸಾಮ್ರಾಜ್ಯಕ್ಕೆ ರಾಜ ಮೈ ಹೂ, ನಾನೇ.